ವಿಶ್ವ ತಂಬಾಕು ರಹಿತ ದಿನದ ಕುರಿತಾಗಿ ಮೈಸೂರಿನ ಹೆಸರಾದಂತ ಭಾರತ್ ಹಾಸ್ಪಿಟಲ್ ಅಂಡ್ ಇನ್ಸಿಟ್ಯೂಟ್ ಆಫ್ ಆಂಕಾಲಜಿವತಿಯಿಂದ ಬಾಯಿ ಕ್ಯಾನ್ಸರ್ನಿಂದ ರಕ್ಷಣೆಗೆ ಎರಡು ನಿಮಿಷಗಳ ಕ್ರಮ ಅಭಿಯಾನಕ್ಕೆ ಚಾಲನೆ ನೀಡಲಾಯಿತು. ಶೇಕಡ ಅರವತ್ತೈದರಷ್ಟು ಬಾಯಿ ಕ್ಯಾನ್ಸರ್ ಪ್ರಕರಣಗಳು ಅರಿವಿನ ಕೊರತೆಯಿಂದ ತಡವಾಗಿ ಪತ್ತೆಯಾಗುತ್ತವೆ. ತ್ವರಿತ ಮಾಸಿಕ ಎರಡು ನಿಮಿಷಗಳ ಸ್ವಯಂ ಪರೀಕ್ಷೆಯು ಕ್ಯಾನ್ಸರ್ ಮುಂಚೆಯೇ ಪತ್ತೆಯಾಗಲು ನೆರವಾಗುತ್ತದೆ ಎಂದು ವೈದ್ಯರು ತಿಳಿಸಿದರು. ಸಕಾಲಿಕ ಮತ್ತು ಪರಿಣಾಮಕಾರಿ ಉಪಕ್ರಮದಲ್ಲಿ ಭಾರತ್ ಹಾಸ್ಪಿಟಲ್ ಅಂಡ್ ಇನ್ಸಿಟ್ಯೂಟ್ ಆಫ್ ಅಂಕಾಲಜಿಯು ಮರ್ಕ್ ಸ್ಪೆಷಾಲಿಟೀಸ್ ಪ್ರೈವೇಟ್ ಲಿಮಿಟೆಡ್ ಸಹಯೋಗದಲ್ಲಿ ವಿಶ್ವ ತಂಬಾಕು ರಹಿತ ದಿನದ ಅಂಗವಾಗಿ ಬಾಯಿ ಕ್ಯಾನ್ಸರ್ ರಕ್ಷಣೆಗೆ ಎರಡು ನಿಮಿಷಗಳ ಕ್ರಮಕ್ಕೆ ಚಾಲನೆ ಗೈದು ಜಾಗೃತಿ ಮೂಡಿಸಲಾಯಿತು.
Fifty percent reduction in tobacco usage ಆಗಿದೆ. ನಮ್ಮ ದೇಶದಲ್ಲೂ ನಾವು ಆ ಲೆವೆಲ್ ಆಫ್ ಕಂಟ್ರೋಲೇ ಪಡಿಬೇಕು ಅಂತ we are working very hard. So what I feel is our approach should be more humane. Humane approach towards tobacco control may be help may help us more ಅಂತ ಅನ್ಸುತ್ತೆ. What is this humane approach ಅಂದರೆ, ಫಿಯರ್ ಮಾಂಗರಿಂಗ್ ಮಾಡಬಾರ್ದು, ಪೇಷಂಟ್ಗೆ ಹೆದರ್ಸಿ ಹೆದರ್ಸಿ ಇದು ಮಾಡೋ ಬದಲು ಅ ಮೋರ್ ಅಂಡರ್ಸ್ಟ್ಯಾಂಡಿಂಗ್, ಅಂದರೆ ಸೈಕಲಾಜಿಕಲ್ ಫ್ಯಾಕ್ಟರ್ಸ್ ಏನು, ಯಾತಕ್ಕೆ we are not able to give up this, why the tobacco usage is galloping in our country, young people ಯಾಕೆ ಮತ್ತೆ ಮತ್ತೆ ತುತ್ತಾಗ್ತಾ ಇದ್ದಾರೆ ಇದೆ ಅನ್ನೋದಕ್ಕೆ ನಮಗೆ ಪ್ರಶ್ನೆ ಬೇಕು. ನಾವು ಇದನ್ನ ಸರಿಯಾಗಿ ಅರ್ಥ ಮಾಡ್ಕೊಳ್ದೇ ಇದ್ರೆ we'll never be able to get a control. ಇದೇ ಥರ ನಾವು ಮಾತಾಡ್ತಿರ್ತೀವಿ, ಮಾಡಿದ್ದೇ ಮಾಡ್ತಿರ್ತೀವಿ. What I strongly feel is ಒಂದು ಸೈಕಲಾಜಿಕಲ್, ಒಂದು ಎಂಪತಿ, ಒಂದು understanding, why is this happening ಅಂತ. ಏನಂತ ಅಂತಂದರೆ, what is the stress, pressure, vulnerability ಏನು? ನನಗೆ ತಿಳಿದಂಗೆ ವಿಲೇಜಲ್ಲಿ ಹೆಂಗಸರು ಹೊಟ್ಟೆ ಹಸಿರುತ್ತೆ, ಅದನ್ನು ಊಟ ತಿಂಡಿ ಪೋಸ್ಟ್ಪೋನ್ ಮಾಡೋಕ್ಕೆ ತಂಬಾಕು ಹಾಕೊಳ್ಳೋದು ಅಭ್ಯಾಸ ಮಾಡ್ಕೊಳ್ತಾರೆ. ಆ್ಯಂಡ್ ಈವನ್ ಪಿಯರ್ ಪ್ರೆಷರ್ ಯಂಗ್ಸ್ಟರ್ಸಲ್ಲಿ, ಯಂಗ್ ಮೇಲ್ಸ್, ಮನೇಲಿ ಒಬ್ಬರು ಸ್ಮೋಕರ್ ಇದ್ದರೆ ಸಾಕು, many young males start. In fact thirty percent of the smokers are young adults, males. ಅದು ತುಂಬ ಜಾಸ್ತಿ ನೋಡ್ತಿದ್ದೀವಿ. ಸೊ ನನಗೇನಂದರೆ, just to round up, apart from an empathy and understanding, two important factors: scientific approach, ಒಂದು ಎಜುಕೇಷನ್ ಇರಬೇಕು, ಆಮೇಲೆ ಒಂದು ಕಂಟ್ರೋಲ್ ಓವರ್, ಅಂದರೆ ಗೌರ್ಮೆಂಟ್ ರಿಸೋರ್ಸಸ್ ಅದರಲ್ಲಿ some control should be there. So education is more important. ಎಜುಕೇಷನಲ್ಲಿ ಏನಪ್ಪ ಅಂತ ಅಂದರೆ, ನಾವು ಮಾಡ್ತಿರೋದು ಈಗ ಪಬ್ಲಿಕ್ ಹೆಲ್ತ್ ಫೋರಮ್ಸಲ್ಲಿ ಟೊಬ್ಯಾಕೊ ಯಾಕೆ ಕೆಟ್ಟದು, ಯಾಕೆ ಬಿಡಬೇಕು, ಕ್ಯಾನ್ಸರ್ ಏನು ಬರುತ್ತೆ, ಯಾವ ಏಜಲ್ಲಿ ಶುರು ಆಗುತ್ತೆ, what are the risk ಅಂತ ಎಕ್ಸ್ಪ್ಲೇನ್ ಮಾಡೋದು. And one more thing is education level, what I want is anti addiction ಮೆಷರ್ಸ್ನ with your help P H C level ಬೀಳ್ತಾ ಇದೆ ಇನ್ನೊಂದು what I would suggest is restraint. ಅಂದರೆ ಈ ಥರ increase in the taxes, advertising ಮಾಡದೇ ಇರೋದು, ಪ್ರೊಡಕ್ಷನ್ ಸೇಲ್ಗೆಲ್ಲ ಕರ್ಬ್ಸ್ ಹಾಕೋದು. This is where the government and other measures come, but our measures are in these areas. Thank you. My colleagues will also explain that ನಾವು ಯಾವ ರೀತಿ ಮಾಡ್ತಿದ್ದೀವಿ ಅಂತ. Our my wish is we are already doing all this from the hospital point of view, but village level ಇನ್ನೂ ಇನ್ನೂ ಜಾಸ್ತಿ ಮಾಡ್ಕೊಂಡು ಬರೋಣ ಅಂತ ನನ್ನ ಇಷ್ಟ. ಅದಾಗಲಿ. Thank ಇದು ಪ್ರಾಬ್ಲಮ್ಸ್ ಅಲ್ಲಿಂದ ಶುರು ವಿಲೇಜ್ ಲೆವೆಲಲ್ಲಿ, ರೂರಲ್ ಏರಿಯಾಲಿ ಅರಿವು ಮೂಡಿಸ್ಬೇಕು ಅಂದರೆ ಜನರಲ್ ಪಬ್ಲಿಕ್ ಈ ಥರ ಹೇಳ್ಕೊಡೋದು, ಪ್ರಿವೆನ್ಷನ್ ಏನು ಮಾಡೋದು ಹೇಳೋದು, ಟೊಬ್ಯಾಕೋದು ಸೈಡ್ ಎಫೆಕ್ಟ್ಸ್ ಹೇಳ್ಕೊಡೋದು, ಸ್ಕೂಲ್ ಮಕ್ಕಳಿಗೆ, high school, P U college, ಆ ಲೆವೆಲಲ್ಲೇ ಒಂದು ಹಿಡಿಬೇಕು. ಯಾಕಂದರೆ ಶುರು ಆಗೋದು ಅವಾಗ. ಎಲ್ಲನೂ ಮಾಡ್ತೀವಿ. ನನ್ನ ರಿಕ್ವೆಸ್ಟ್ ಏನಂದರೆ ಪಿ ಹೆಚ್ ಸಿ ಲೆವೆಲಲ್ಲಿ ಕೂಡ ಈ ಥರ ಅರಿವಿನ ಪೋಸ್ಟರ್ಸು ಪ್ಲಸ್ ಬಿಡಕ್ಕೆ ಇಷ್ಟ ಇರೋರಿಗೆ ಒಂದು ಪ್ರೋತ್ಸಾಹ ಕೊಡೋಕ್ಕೆ ಡಿ ಅಡಿಕ್ಷನ್ ಸೆಂಟರ್ಸ್ ಕೂಡ ಆ ಲೆವೆಲಲ್ಲೇ ಮಾಡಬೇಕು. ಯಾಕಂದರೆ ಮೈಸೂರಿಗೆ ಬಂದುಬಿಟ್ಟು ಯಾವುದೋ ಮೂಲೆ ಡಿಪಾರ್ಟ್ಮೆಂಟಲ್ಲಿ ಡಿ ಅಡಿಕ್ಷನ್ ಸೆಂಟರಲ್ಲಿ ಒಂಥರ ಅರ್ಧಂಬರ್ಧ ನಿಮ್ಗೆ ಗೊತ್ತು, ಆಲ್ಕೋಹಾಲ್ ಬಿಡಿಸೋಕ್ಕೆ ಇದಕ್ಕೆ ಹಾಫ್ ಹಾರ್ಟೆಡ್ ಅವೆಲ್ಲ. ಆ ಲೆವೆಲಲ್ಲೇ ಹಿಡಿದ್ರೆ ಎಷ್ಟೋ ಜನ ಸ ಶುರು ಹಂತದಲ್ಲೇ ಬಿಟ್ಬಿಡ್ತಾರೆ. ಫಸ್ಟ್ ಫೈವ್ ಇಯರ್ಸ್ ಶುರು ಆದ ಹೊಸಲ್ಲೇ ಬಿಡೋ ಚಾನ್ಸಸ್ ಭಾಳ ಜಾಸ್ತಿ ಇದೆ. ಕರೆಕ್ಟು, ನಾವು ಅದು ಸಜೆಸ್ಟು ಮಾಡ್ತೀವಿ ಗೌರ್ಮೆಂಟ್ಗೆ. ನಮ್ಮ chairman Doctor Ajay Kumar, he is he is always making ನಮ್ಮ ಇನ್ಪುಟ್ಸು, ನಮ್ಮ ಎಕ್ಸ್ಪೀರಿಯನ್ಸಸ್ ನೋಡಿ is always giving the feedback how to improve, how to increase, how to increase the coverage. ಖಂಡಿತ ಮಾಡ್ತೀವಿ.
ಅದು ವೆರಿ ಅಡ್ವಾನ್ಸ್ಡ್ ಆಗಿರೋ ಲೀಷನ್ನು, ಬೋನ್ ಎರೋಷನ್ ಆಗಿ ತುಂಬ ಡೀಪಾಗಿ ಅದು ಹೊಂದ್ಕೊಂಡೋಗಿರುತ್ತೆ. ಹಾಗಾಗಿ ಅದಕ್ಕೆ ಸರ್ಜಿಕಲ್ ಆಪ್ಷನ್ಸ್ ಕಮ್ಮಿ ಆಗುತ್ತೆ. ಆವಾಗ ನಾವು ಅದಕ್ಕೆ ಇಂಜೆಕ್ಷನ್ ಥೆರಪಿ ಕೊಟ್ಟು ಅದನ್ನು ಕಮ್ಮಿ ಮಾಡಿ ಆಮೇಲೆ ಸರ್ಜರಿ ಮಾಡಬೇಕು. ಬಟ್ ಅದು ವಿಷಯ ದೊಡ್ಡದಲ್ಲ. ರಿಕರೆನ್ಸ್ ರೇಟ್ ಅಂತ ಕರಿತೀವಿ. ಸ್ಟೇಜ್ ಫೋರಲ್ಲಿ ನಾವು ಸರ್ಜರಿ ಮಾಡಿದ್ರು ಅದು ಮತ್ತೆ ಮತ್ತೆ ಬರುತ್ತೆ. ಅರ್ಲಿ ಸ್ಟೇಜಲ್ಲಿ ಅದನ್ನು ಕಂಪ್ಲೀಟಾಗಿ ಅದನ್ನು ತೆಗೆದು ಅದಕ್ಕೆ ರೇಡಿಯೇಷನ್ ಥೆರಪಿ ಆಗಲಿ, ಕೀಮೊಥೆರಪಿ ಆಗಲಿ, ಚಿಕಿತ್ಸೆ ಕರೆಕ್ಟಾಗಿ ಮಾಡಿದ್ರೆ ಅದ್ರದ್ದು ರಿಕರೆನ್ಸ್ ರೇಟ್ಸ್ ಕಮ್ಮಿ ಆಗ್ತಾ ಹೋಗುತ್ತೆ. ಸೊ ಅರ್ಲಿ ಸ್ಟೇಜ್ ಪಿಕಪ್ ಮಾಡೋಂಥದ್ದು ಒಂದು ತುಂಬ ಇಂಪಾರ್ಟೆಂಟ್ ವಿಷಯ. ಹೇಗೆ ಈಗ ಇವತ್ತಿನ ಒಂದು ಒಂದು ಥೀಮ್ ಏನು ಅಂದರೆ ಟೂ ಮಿನಿಟ್ ಆ್ಯಕ್ಷನ್ ಪ್ಲ್ಯಾನ್ ಅಂತ. ಅಂದರೆ ಒಬ್ಬ ಮನುಷ್ಯ ಎರಡು ನಿಮಿಷ ಅವನು ಈಗ ಯಾರು ತಂಬಾಕು ಸೇವನೆ ಮಾಡ್ತಾರೆ, ಫಾರ್ ಎಕ್ಸಾಂಪಲ್ ಸ್ಮೋಕರ್ಸ್ ಆಗ್ಬೋದು, ಇಲ್ಲ ತಂಬಾಕು ಚೀವ್ ಮಾಡೋದು, ಪಾನ್ ಗುಟ್ಕಾ ಎಲ್ಲ ಹಾಕ್ತಾ ಇರ್ತಾರೆ, ಇವ್ರುಗಳಿಗೆ ಎಜುಕೇಷನ್ ಯಾವ ಥರ ಮೂಡಿಸ್ಬೋದು ನಾವು ಅಂದರೆ, ಅವರು ಪ್ರತಿ ತಿಂಗಳು ಮಿರರ್ ಮುಂದೆ ಎರಡು ನಿಮಿಷ ಅವ್ರ ಬಾಯಿನ ತೆಗೆದು ಅವ್ರಿಗೇನಾದರೂ ರೆಡ್ ಪ್ಯಾಚ್ ಅಥವಾ ವೈಟ್ ಪ್ಯಾಚ್ ಅಂತ, ಅಂದರೆ ಬಿಳಿ ಅಥವಾ ಕೆಂಪು ಪ್ಯಾಚ್, ಇದು ಅರ್ಲಿ ಸೈನ್ಸ್ ಅಂತ ಕರಿತೀವಿ ನಾವು ಈ ಓರಲ್ ಕ್ಯಾನ್ಸರಲ್ಲಿ. ಅದನ್ನು ನೋಡ್ಕೊಳ್ಳೋದು. ನಮ್ಮಲ್ಲಿ ಏನಾಗುತ್ತೆ, ನಾವು ಕೇಳ್ತೀವಿ ಪೇಷಂಟ್ಸಿಗೆ, ಏನಪ್ಪ ಇಷ್ಟು ಗಂಟಲು ಇಷ್ಟು ದಪ್ಪ ಮಾಡ್ಕೊಂಡು ಬಂದಿಯಲ್ಲ ಅಂದರೆ, ಸರ್ ಅದೇನೋ ಚಿಕ್ಕ ಏನೋ ಗುಳ್ಳೆ ಥರ ಸುಮ್ಮನೆ ಇತ್ತು, ಮಾಮೂಲಿ ಹುಣ್ಣು ಥರ ಅಂದ್ಕೊಂಡ್ವಿ, ಎರಡು ತಿಂಗಳು ಅಥವಾ ಮೂರು ತಿಂಗಳು ನೋಡಿದ್ವಿ, ಆಮೇಲೆ ಯಾವುದೋ ಆಯುರ್ವೇದಿಕ್ ಟ್ರೀಟ್ಮೆಂಟ್ ತೊಗೊಂಡ್ವಿ, ಆರು ತಿಂಗಳು ಹಂಗೆ ಹೋಯ್ತು. ಸೊ ಈ ನೆಗ್ಲಿಜೆನ್ಸಿ ಏನಿದೆಯಲ್ಲ, ಇದು ತುಂಬ we have to pay very heavy price. ಯಾಕೆ ಅಂದರೆ ಅವ್ರು ನಮ್ಮ ಹತ್ರ ಬರೋಷ್ಟೊತ್ತಿಗೆ ಅದು ನಾಲ್ಕನೇ ಹಂತಕ್ಕೆ ಹೊರಟೋಗ್ಬಿಟ್ಟಿರುತ್ತೆ. So this is another Intention of doing this program ನಿಮ್ಮ ಪತ್ರಿಕೆಗಳ ಸಹಾಯ ಇಂದ ತಿಳುವಳಿಕೆ ಮೂಡಿಸೋದು ಜನರಿಗೆ. ಯಾಕೆಂದರೆ ಅಟ್ಲೀಸ್ಟ್ ಇವಾಗ ಫಸ್ಟ್ ಮೇಡಮ್ ಹೇಳಿದ್ರು, ತಂಬಾಕು ಸೇವನೆನೇ ನಿಲ್ಲಿಸೋದು that is the best, prevention is better than cure. But ಅದು ನೆಕ್ಸ್ಟ್ ಆ ಹಂತ ಏನಾದರೂ ದಾಟಿ ಹೋದರೆ, ಅಂದರೆ ಎಷ್ಟೊಂದು ಜನ ಆಲ್ರೆಡಿ ಹೇಳಿರ್ತಾರೆ, ಸರ್ ನಾನು ಐದು ವರ್ಷದಿಂದ ಶುರು ಮಾಡಿಬಿಟ್ಟಿದ್ದೀನಿ ಅಂತ. ಅಟ್ಲೀಸ್ಟ್ ಅಂಥವರಿಗೆ ಅರ್ಲಿ ಸೈನ್ಸ್ ಈ ಥರ ರೆಡ್ ಪ್ಯಾಚ್ ಅಥವಾ ವೈಟ್ ಪ್ಯಾಚ್ನ ನೋಡಿ ಎಕ್ಸಾಮಿನೇಷನ್ ನೋಡಿಕೊಂಡು ಅಕಸ್ಮಾತ್ ಅದರಲ್ಲಿ ಏನಾದರೂ ವ್ಯತ್ಯಾಸ ಕಂಡು ಬಂದಲ್ಲಿ ಇಮಿಡಿಯೇಟಾಗಿ ಲೋಕ್ ಡಾಕ್ಟರ್ನ ಕಂಡು ಕಂಡು ಬಂದರೆ, so we are going to do something called screening. ನಾವು ಅದನ್ನು ಬಯಾಪ್ಸಿ ಮಾಡಬೇಕು, ಇಲ್ಲ ಸ್ಕ್ಯಾನ್ ಮಾಡಬೇಕು, ಚೆಕ್ ಮಾಡಿ ಅದನ್ನು ಪತ್ ಅರ್ಲಿ ಸ್ಟೇಜಲ್ಲಿ ಪತ್ತೆ ಮಾಡಿದ್ರೆ ಅದಕ್ಕೆ ಕ್ಯೂರೇಟಿವ್ ಆಪ್ಷನ್ಸ್ ಜಾಸ್ತಿ ಇರುತ್ತೆ. ಸೊ ಇಲ್ಲಿ ನಿಮ್ಗೆ ಇಲ್ಲೊಂದು ಬೋರ್ಡ್ ಕಾಣಿಸ್ತಾ ಇದೆಯಲ್ಲ, ಇದರಲ್ಲಿ ಒಂದು ಮಿರರ್ ಇದೆ. ಸೊ ಇದರಲ್ಲಿ ಏನಂದರೆ ಟೂ ಮಿನಿಟ್ ಆ್ಯಕ್ಷನ್ ಪ್ಲಾನ್ ಅಂತ. ಸ ನಾವು ನಿಮಗೆ ಕೊನೆಗೆ ಬೇಕಾದ್ರೆ ಒಬ್ಬ ಒಬ್ಬರು ಪೇಷಂಟ್ ಹೇಗೆ ಅದನ್ನು ಬಂದು ಚೆಕ್ ಮಾಡಬೇಕು ಅನ್ನೋದು ನಾನು ನಿಮ್ಗೆ ತೋರಿಸ್ಕೊಡ್ತೀವಿ. ಸೊ ಆ ಟೂ ಮಿನಿಟ್ ಆ್ಯಕ್ಷನ್ ಪ್ಲಾನಲ್ಲಿ ಯಾವ ಥರ ಎಕ್ಸಾಮಿನ್ ಮಾಡ್ಕೋಬೇಕು, ಓರಲ್ ಕ್ಯಾವಿಟಿ ಎಕ್ಸಾಮಿನ್ ಮಾಡಬೇಕು ಅಂತ ಅದು ಹೇಳುತ್ತೆ. ಅದು ಮಾಡೋದ್ರಿಂದ ಬೇಗ ಏನೇ ಹುಣ್ಣುಗಳು ವ್ಯತ್ಯಾಸವಾಗಿ ಕಂಡು ಬಂದಾಗ ಅದನ್ನು ಬೇಗ ತೋರಿಸ್ಕೊಂಡಲ್ಲಿ ಮೊದಲೇ ಸ್ಟೇಜ್, ಅರ್ಲಿ ಸ್ಟೇಜಲ್ಲಿ ಅದನ್ನು ಪಿಕಪ್ ಮಾಡಿ ಅದಕ್ಕೆ ಟ್ರೀಟ್ಮೆಂಟ್ ಮಾಡೋಂಥ ಒಂದು ವ್ಯವಸ್ಥೆ ಮಾಡ್ಬೋದು. ಡಾಕ್ಟರ್.